ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ramesh sharma ಅವರೇ, ನೀವು ನಾರ್ಮಲ್ ನಮ್ಮ ವೀಕ್ಷಕರಿಗೆ ಸಾಕಷ್ಟು ಪರಿಹಾರಗಳ ಮಾರ್ಗಗಳು ಕೊಟ್ಟಿರುವಂಥ ವಿಡಿಯೋಗಳನ್ನ ತೋರಿಸಿದ್ದೀರಾ.
ಹೌದು ಸರ್.
ಕೆಲವರು ನಿಮ್ಮ ಹತ್ರ ರೀಚ್ ಆಗೋಕ್ಕಾಗಲ್ಲ, ಇಲ್ಲ ಇನ್ನೂ ಕೆಲವ್ರಿಗೆ ಏನಾಗುತ್ತೆ, ಈಗ ಎಲ್ಲೇ ಹೋದರೂ ಸಣ್ಣದಾಗಿ ಒಂದು ಫೀ ಫೀಸ್ ಅಂತ ಇರುತ್ತೆ, ಏನೋ ಒಂದು ಖರ್ಚಿಗೆ ಕೊಡಬೇಕಾಗ್ತದೆ, ಅಷ್ಟು ಕೊಡೋಕ್ಕಿಲ್ಲದೆ ಇರೋರು ಇರ್ತಾರೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಸೊ ಅವ್ರಿಗಾಗ್ಬೋದು, ಇಲ್ಲ ಸಾಮಾನ್ಯವಾಗಿ ನಿಮ್ಮ ಹತ್ರಕ್ಕೆ ಬರೋಕ್ಕಾಗದೇ ಇರೋರಿಗೆ ಅವರೇ ಮನೆಗಳಲ್ಲಿ ಪರಿಹಾರ ಮಾಡ್ಕೊಳ್ಳೋ ಥರದ್ದು.
ಹೌದು
ಯಾಕಂದರೆ ಸಮಸ್ಯೆಗಳು ನೆಗೆಟಿವಿಂದ ಆಗ್ಬೋದು, ಇಲ್ಲ ಬೇರೆ ದೃಷ್ಟಿ ದೋಷಗಳಾಗ್ಬೋದು, ಇಲ್ಲ ಇನ್ಯಾವುದೋ ಒಂದಷ್ಟು ಅವ್ರಿಗೆ ಎಫೆಕ್ಟ್ಗಳಾಗಿರ್ತವೆ. ಅಂಥವ್ರು ಸಾದಾ ಸಿಂಪಲ್ ಆಗಿ ಏನಾದರೂ ಸಾದಾ ಅಂದರೆ ಸಾದಾ ಸೀದಾ ಅಂತ ಹೇಳ್ತೀವಲ್ಲ, ಆ ರೀತಿ ಚಿಕ್ಕದಾಗಿ ಏನಾದರೂ ಒಂದು ಪರಿಹಾರಗಳನ್ನ ಅವರಾಗ ಅವರೇ ಮಾಡ್ಕೊಳ್ಳೋ ಥರದ್ದು ನಿಮ್ಮ ಹತ್ರ ಟಿಪ್ಸ್ಗಳು ತುಂಬ ಇವೆ.
ಹೌದು ಸರ್. ಹ್ಞೂ ಹೌದು sir.
ಆ ಥರದ್ದು ಒಂದು ಟಿಪ್ಸು ಈ ವಿಡಿಯೋದಲ್ಲಿ ಒಂದು ಶೇರ್ ಮಾಡಿ ನಮ್ಮ ವೀಕ್ಷಕರಿಗೆ ಅದು ಸಪೋರ್ಟ್ ಆಗೋ ಥರದ್ದು.
Okay sir. Okay sir. Sir ಇದು ಸಾದಾ ಸೀದಾ ಅಂತಲ್ಲ, ಇದು ತುಂಬ ದೊಡ್ಡ ಪರಿಹಾರನೇ ಇದು. ಇದು ನಮ್ಮ ವೀಕ್ಷಕರು ಯಾರೇ ಆಗಲಿ, ಬ ಗಂಡಸರು ಹೆಂಗಸರು ಮಕ್ಕಳು ಅಂತಿಲ್ಲ, ಪ್ರತಿಯೊಬ್ಬರು ಇದನ್ನು ಮಾಡಿದ್ರೆ ಇದು ತುಂಬ ದೊಡ್ಡ ಪರಿಹಾರ ಸರ್. ಇದು ಅಷ್ಟು ಸಿಂಪಲ್ಲಾಗಿ ನಾವು ತಿಳ್ಕೊಳ್ಳೋದು ಅಂಥದ್ದೇ ಅಲ್ಲ. ಇದನ್ನು ನಾವು ನಾರ್ಮಲಾಗಿ ನಮ್ಮ ಜನಕ್ಕೆ ಒಳ್ಳೇದಾಗಲಿ, ನಮ್ಮ ವೀಕ್ಷಕರಿಗೆ ಎಲ್ಲರಿಗೂ ಒಳಿತಾಗಲಿ ಅಂತಲೇ ನಾನು ನೀವು ಕೇಳಿದ್ದೀರ ಅಂತ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಬಟ್ ಇದು ತುಂಬ ಸಿಂಪಲ್ ಇಲ್ಲ ಸರ್, ತುಂಬ ಪವರ್ಫುಲ್ ಇದು. ನಮ್ಮ ವೀಕ್ಷಕರು ಯಾರೇ ಮಾಡಲಿ ಇದಕ್ಕೆ ಅವ್ರಿಗೆ ಕಣ್ಣು ಮುಂದೆ ರಿಸಲ್ಟ್ ಸಿಗುತ್ತೆ. ಅದರಿಂದ ಏನು ಮಾಡಬೇಕು ಅಂತಂದರೆ ಸರ್ ನೋಡಿ, ತುಂಬ ಜನಕ್ಕೆ ಎಷ್ಟೋ ಕೆಲಸಗಳು ಮಾಡ್ತಾ ಇರ್ತಾರೆ, ಮನೇಲಿ ಹಂಗೇ ಇರ್ತಾರೆ, ಒಂಥರ ಮೂಲೆ ಸೇರಿಬಿಟ್ಟಿರ್ತಾರೆ, ಎಲ್ಲೋ ಗಾಳಿ ದೃಷ್ಟಿ ದೋಷಗಳು, ಯಾವುದೋ ಸಣ್ಣ ಪುಟ್ಟ ವಾಮಾಚಾರಗಳಾಗಿರ್ಬೋದು, ಎಲ್ಲ ರೋಡಲ್ಲಿ ಯಾರೋ ನಿಂಬೆಹಣ್ಣು ಏನೋ ಹಾಕಿರ್ತಾರೆ, ದಾಟ್ಬಿಟ್ಟು ಬಂದ್ಬಿಟ್ಟಿರ್ತಾರೆ, ಅವ್ರಿಗೆ ತೆ ತೆಗೆಸ್ಕೊಳ್ಳೋಕ್ಕೆ ಆಗಲ್ಲ. ಇಲ್ಲ ಯಾರೋ ನಮ್ಮಂಥರ ಹತ್ರ ಬಂದಾಗ ಸ್ವಲ್ಪ ಫೀಸ್ ಇರ್ಬೋದು, ಇಲ್ಲ ಕೆಲವ್ರು ನಾವು ಅರ್ಥ ಕೊಡ್ತೀವಿ. ಇದಕ್ಕೇನು ಮಾಡಬೇಕು ಅಂತಂದರೆ ಸರ್, ಪ್ರತಿ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿನ, ಹಬ್ಬ ಹರಿದಿನಗಳಲ್ಲಿ ಏನು ಮಾಡಬೇಕು ಅಂತಂದರೆ, ಬೇವಿನ ಸೊಪ್ಪು ಎಲ್ಲ ಕಡೆ ಸಿಗುತ್ತೆ.
ಹ್ಞೂ ಓಕೆ,
ಬೇವಿನ ಸೊಪ್ಪು ಬೇವಿನ ಸೊಪ್ಪನ್ನ ಒಂದಿಷ್ಟು ತೊಗೊಬರ್ಬೇಕು, ಒಂದು ಅಟ್ಲೀಸ್ಟ್ ಒಂದು ಕಾಲು ಕೆ ಜಿ ಆಗೋಷ್ಟು, ಅರ್ಧ ಕೆ ಜಿ ಕಾಲು ಕೆ ಜಿ.
ಸಿಗುತ್ತೆ.
ಅವರು ಅವರು ದೇಹಕ್ಕೆ ಎಷ್ಟು ಬೇಕೋ ಅಷ್ಟು, ಟೋಟಲ್ ಫುಲ್ಲು ದೇಹಕ್ಕೆಲ್ಲ ಹಚ್ಕೋಬೇಕು ಆತ ಅಷ್ಟು ಬೇವಿನ ಸೊಪ್ಪು ತೊಗೊಬಂದು ಚೆನ್ನಾಗಿ ರುಬ್ಬಬೇಕು, ಫುಲ್ಲು ನುಣ್ಣಗಾಗೋ ಥರ ನೈಸಿಗೆ. ಅದು ಕಲ್ಲಲ್ಲಾದರೂ ರುಬ್ಕೋಬೋದು, ಮಿಕ್ಸಿಲಾದರೂ ರುಬ್ಕೋಬೋದು. ಚೆನ್ನಾಗಿ ರುಬ್ಬಿಟ್ಟು ಅದಕ್ಕೊಂದು ಎರಡು ಎರಡು ಮೂರು ಸ್ಪೂನು ಅರಿಶಿಣ ಪುಡಿ ಹಾಕಿ ಚೆನ್ನಾಗಿ ರುಬ್ಬಿ ಅದಕ್ಕೊಂದು ಒಂದು ಒಂದು ಸ್ಪೂನು ಉಪ್ಪು ಚೆನ್ನಾಗಿ ರುಬ್ಬಿಟ್ಟು ಫುಲ್ಲು ಮೈಗೆಲ್ಲ ಲೇಪನ ಮಾಡ್ಕೋಬೇಕು. ತಲೆಯಿಂದ ಮುಡಿವರೆಗೂ, ಕಾಲಿಂದ ಮುಡಿವರೆಗೂ ಫುಲ್ಲು ಮೈಯೆಲ್ಲ ಲೇಪನ ಮಾಡಬೇಕು. ಎಲ್ಲರಿಗೂ ಆಗುತ್ತೆ ಇದು.
ಓಕೆ.
ಇದನ್ನು ಲೇಪನ ಮಾಡಿ ಹದಿನೈದು ಇಪ್ಪತ್ತು ನಿಮಿಷ ಬಿಡಬೇಕು.
ಹ್ಞೂ
ಬಿಟ್ಬಿಟ್ಟು ಅವ್ರು ನಾರ್ಮಲ್ ಸ್ನಾನ ಮಾಡ್ಕೋಬೇಕು. ಆ ಸ್ನಾನದ ನೀರಿಗೆ ಏನು ಹಾಕ್ಕೋಬೇಕು ಅಂತಂದರೆ ನಾನು ಆಮೇಲೆ ತಿಳಿಸ್ಕೊಡ್ತೀನಿ. ಇದು ಏನಾಗುತ್ತೆ ಅಂದರೆ, ಇದು ಬೇವಿನ ಸೊಪ್ಪು ಮತ್ತು ಈ ಅರಿಶಿಣದ ಪುಡಿ ಹಾಕಿದ ತಕ್ಷಣ ಮೈಯಲ್ಲಿರೋ ನೆಗೆಟಿವ್ಸ್ ಎಲ್ಲ ಹೊರಗಡೆ ಹೊಟ್ಟೋಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಯಾವುದೇ ಥರ ಸಮಸ್ಯೆಗಳಿದ್ರು ಹಂಡ್ರೆಡ್ ಪರ್ಸೆಂಟ್ ಹೋಗಿಲ್ಲ ಅಂತಂದರು ನಮ್ಮ ವೀಕ್ಷಕರಿಗೆ ಫಿಫ್ಟಿ ಪರ್ಸೆಂಟ್ ಅಂತೂ ಇದು ದುಡ್ಡು ಕಾಸು ಖರ್ಚಾಗಲ್ಲ ಸರ್ ಯಾರಿಗೆ, ತುಂಬ ಸೇಫು.
ಸೊ ಸೇಫ್ ಅಲ್ಲ, ಅರ್ಧ ಹೋದರೂ ಒಳ್ಳೆಯದೇ.
ಅವ್ರ ಮನೆಯಲ್ಲಿ ಅವರೇ ಮಾಡ್ಕೋಬೇಕು. ಇದನ್ನು ಮೈಯೆಲ್ಲ ಲೇಪನ ಮಾಡಿ ಎಲ್ಲ ಕಡೆ ಉಜ್ಕೊಂಡು ಒಂದು ಹತ್ತು ನಿಮಿಷ ನಾರ್ಮಲಾಗಿ ಎಲ್ಲಾದರೂ ಅವರು ಮನೆ ಒಳಗಡೆ ಅವರು ಸ್ನಾನದ ಮೇಲೆಲ್ಲಾದರೂ ಕುತ್ಕೊಂಡ್ಲಿ, ರೂಮಲ್ಲಾದರೂ ಕುತ್ಕೊಂಡ್ಲಿ, ಕುತ್ಕೊಂಡು ಒಂದು ಸ್ವಲ್ಪ ಹೊತ್ತು ಎಲ್ಲ ಥರ ದೋಷಗಳು ನಿವಾರಣೆ ಆಗಲಿ ಅಂತ ಅವ್ರ ಮನೆ ದೇವ್ರನ್ನ ತಿಳ್ಕೊಂಡು, ಇಷ್ಟವಾದ ದೇವ್ರನ್ನ ತಿಳ್ಕೊಂಡು ಅದನ್ನು ಹಚ್ಕೋಬೇಕು.
ಓಕೆ.
ಮೈಗೆ ಹಚ್ಕೊಂಡು ಸ್ನಾನ ಮಾಡಬೇಕು. ಆ ಸ್ನಾನದ ನೀರಿಗೆ ಏನೇನು ಹಾಕಬೇಕು ಅಂತಂದರೆ, ನಾನು ನಮ್ಮ ಲಾಸ್ಟ್ ಎಪಿಸೋಡಲ್ಲಿ ಹೇಳ್ದಂಗೆ ಲಾವಂಚ ಬೇರು ಪುಡಿ, ಅದಾದಮೇಲೆ ಏಲಕ್ಕಿ ಪುಡಿ, ಇವಾಗ ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ. ಲಾವಂಚ ಬೇರು, ಏಲಕ್ಕಿ, ಒಂದು ಚಿಟಿಕೆ ಕಲ್ಲುಪ್ಪು, ಅದಕ್ಕೆ ಒಂದು ಚಿಟಿಕೆ ಇದು ಅರ್ಶಿನದ ಪುಡಿ, ಆಮೇಲೆ ಒಂದು ಒಂದು ಅರ್ಧ ಒಂದು ಕಾಲು ಸ್ಪೂನ್ ಅಷ್ಟು ತುಪ್ಪ.
ಹ್ಞೂ ಹಸುವಿನ ತುಪ್ಪನ ಜೇನುತುಪ್ಪನ?
ತುಪ್ಪ ಅದು ಹಸುವಿನ ತುಪ್ಪ, ಜೇನುತುಪ್ಪ ಬೇಡ, ಹಸುವಿನ ತುಪ್ಪ. ಇವೆಲ್ಲ ನಾವು ನೀರಿಗೆ ಮಿಕ್ಸ್ ಮಾಡಿ ಪ್ರತಿದಿನ ಅದ್ರ ಜೊ ಅದ್ರ ಜೊತೆಗೆ ಎಳ್ಳು ಹಾಕ್ಕೋಬೋದು, ಕರಿ ಎಳ್ಳು. ತುಂಬ ನಾವು ಈ ಸಪ್ತಮಿ ಮತ್ತು ರಥ ಸಪ್ತಮಿ ಟೈಮಲ್ಲೆಲ್ಲ ನಾವು ಎಕ್ಕದೆಲ್ಲ ಇಟ್ಕೊಂಡು ತಲೆ ಮೇಲೆ ಇಟ್ಕೊಂಡೆಲ್ಲ ಸ್ನಾನ ಮಾಡ್ತಾ ಇರ್ತೀವಿ. ಅದು ಕೂಡ ಅದು ಅವತ್ತಿನ ದಿನ ಮಾಡಿದ್ರೆ ತುಂಬ ಶ್ರೇಷ್ಠ. ಬಟ್ ಅದು ಬೇಡ, ಈಗ ಎಕ್ಕದೆಲ್ಲ ಇದ್ರಿಗೆ ಬೇಡ. ಆದರೆ ಎಳ್ಳಿದೆಯಲ್ಲ, ಎಳ್ಳು ನೀರಿಗೆ ಮಿಕ್ಸ್ ಮಾಡ್ಕೊಂಡು ಹಾಕೊಂಡ ತಕ್ಷಣ ತಲೆ ಮೇಲೆ ನಮ್ಮಲ್ಲಿರೋ ನೆಗೆಟಿವ್ಸ್ ಎಲ್ಲ ಹೊರಗಡೆ ಹೋಗುತ್ತೆ, ಎಲ್ಲ ಥರ ದೋಷಗಳು ನಿವಾರಣೆ ಆಗುತ್ತೆ. ತುಂಬ ಜನಕ್ಕೆ ಹೆಲ್ತ್ ಇಶ್ಯೂಸ್ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ, ವಾಮಾಚಾರಗಳು ಕ್ಲಿಯರ್ ಆಗುತ್ತೆ. ತುಂಬ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತಾರೆ ಸರ್. ಅವ್ರ ಮುಖ ಚೆಹರೆನೇ ಚೇಂಜ್ ಆಗಿಬಿಡುತ್ತೆ. ಎಷ್ಟೋ ಜನ ಮುಖ ನೋಡಿದ ತಕ್ಷಣ ಫುಲ್ಲು ಡಲ್ಲು ಬ್ಲ್ಯಾಕ್ನೆಸ್ ಇರುತ್ತೆ. ಇದನ್ನು ಅವರು ಮಾಡ್ತಾ ಬರ್ತಾ ಇದ್ರೆ ಅವ್ರ ಮುಖನೇ ಚೇಂಜ್ ಆಗಿಬಿಡುತ್ತೆ ಸರ್. ಅಂದರೆ ಒಳ್ಳೆ ಬ್ರೈಟ್ನೆಸ್ ಬಂದ್ಬಿಡುತ್ತೆ, ಅವರಲ್ಲಿ ಒಳ್ಳೆ ಕಳೆ ಬರುತ್ತೆ ಮುಖ, ಮತ್ತು ಅವ್ರ ದೇಹ ಫುಲ್ಲು ಶುದ್ಧಿ ಆಗುತ್ತೆ. ದೇಹ ಫುಲ್ ಶುದ್ಧಿ ಆದಮೇಲೆ ಅವ್ರಿಗೆ ಬೇರೆ ಗೋಚರ ಆಗುತ್ತೆ, ಬೇರೆ ಏನು ಕೆಲಸ ಮಾಡಬೇಕು ಮತ್ತು ಅವರು ಯಾವ ಕೆಲಸ ಮಾಡಬೇಕು, ಏನಾದರೂ ಒಂದು ಹೊಸ ಹೊಸ ದಾರಿಗಳು ಕಾಣಿಸ್ತಾ ಇರುತ್ತೆ ಅವ್ರಿಗೆ. ತುಂಬ ಜನಕ್ಕೆ ದಾರಿಗಳೆಲ್ಲ ಮುಚ್ಚೋಗ್ಬಿಟ್ಟಂಗೆ ಏನೋ ಮನೆಯಲ್ಲಿ ಗುಡುಗುಪ್ಪಂತ ಮೂಲೆ ಸೇರ್ಬಿಟ್ಟಿರ್ತಾರೆ. ಇಂಥವ್ರು ವೀಕ್ಷಕರು ಚಿಕ್ಕವರು ದೊಡ್ಡವರು ಬಡವರು ಸಾಹುಕಾರ ಅಂತಿಲ್ಲ, ಇದು ಪ್ರತಿಯೊಬ್ಬರಿಗೂ ವರ್ಕ್ ಆಗುತ್ತೆ. ಇದು ನಾವು ಇದು ತುಂಬ ದೊಡ್ಡ ಇದು ಪರಿಹಾರನೇ ಇದು ಇವ್ರಿಗೆ. ಇದನ್ನು ಇವತ್ತವರೆಗೂ ಯಾರೂ ಹೇಳಿರೋಕ್ಕೆ ಸಾಧ್ಯ ಇಲ್ಲ, ಹೇಳಿದ್ರು ಹಣ ಇಸ್ಕೊಂಡೇ ಹೇಳ್ತಾರೆ. ಇದು ನಮ್ಮ ವೀಕ್ಷಕರಿಗೆ ಒಳ್ಳೇದಾಗಲಿ, ಇದನ್ನು ದಯವಿಟ್ಟು ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೇದಾಗಿರುತ್ತೆ ನಿಮಗೆ, ಒಳ್ಳೇದಂತೂ ಪಕ್ಕಾ ಆಗುತ್ತೆ ಸರ್. ಇದು ಪ್ರತಿಯೊಬ್ಬರು ಮಾಡ್ಬೋದು ಇದನ್ನು.
ಸೊ ಸಿಂಪಲ್ಲಾಗಿದೆ, ಸಾಧಾರಣವಾಗಿ ಎಲ್ಲರೂ ಮಾಡ್ಕೋಬೋದು.
ತುಂಬ ಸಿಂಪಲ್ಲು ಬಟ್ ತುಂಬ ಪವರ್ಫುಲ್ ಇದು.
ಸೊ ಸಮ್ ಆ ಐಟಮ್ಸ್ ಎಲ್ಲನೂ ಎಲ್ಲ ಕಡೆ ಸಿಗೋ ಥರದ್ದು.
ಎಲ್ಲ ಮನೆಯಲ್ಲೇ ಸಿಗುತ್ತೆ ಸರ್.
ಇದನ್ನು ಡೈಲಿ ಮಾಡ್ಕೋಬೇಕಾ, ಯಾವ ರೀತಿ?
ಡೈಲಿ ಇಲ್ಲ ಸರ್, ಮಂಗಳವಾರ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ಹಬ್ಬ ಹರಿದಿನಗಳಲ್ಲಿ ಮಾಡಿಕೊಂಡ್ರೆ ಸಾಕು.
ಸೊ ಈ ರೀತಿ.
ಫುಲ್ಲು ನಮ್ಮ ದೇಹನೇ ಶುದ್ಧಿ, ದೇಹ ದೇಹ ಮನಸ್ಸು ಎರಡೂ ಶುದ್ಧಿ ಆಗುತ್ತೆ ಇದರಿಂದ.
ಸೊ ಈ ಐಟಮ್ಸ್ ಎಲ್ಲ ಒಂದು ಕಡೆ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಿ ಆ ಪೇಸ್ಟ್ ಹಾಕ್ಕೊಂಬಿಡೋದಾ?
ಹೌದು ಸರ್, ಮಿಕ್ಸಿಲಿ ಹಾಕಿ ಈಗ ಬೇವಿನ ಸೊಪ್ಪು, ನಿಮ್ಮ ಬೇವಿನ ಸೊಪ್ಪು ಮತ್ತು ಅರಶಿನದ ಪುಡಿ. ಫಸ್ಟು ಬೇವಿನ ಸೊಪ್ಪನ್ನ ತೊಗೊಂಬಂದು ಮಿಕ್ಸಿಲೋ ಇಲ್ಲ ಕ ಒರಲ್ಕಲ್ಲೆಲ್ಲ ಚೆನ್ನಾಗಿ ರುಬ್ಬಿ ನುಣ್ಣಗೆ ಮಾಡ್ಕೋಬೇಕು. ಅರಶಿನ ಪುಡಿ ಮಿಕ್ಸ್ ಮಾಡಬೇಕು, ಅದಕ್ಕೊಂದು ಚಿಟಿಕೆ ಉಪ್ಪು ಹಾಕಬೇಕು. ಮತ್ತು ಮಿಕ್ಸಿಲೇ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಫುಲ್ಲು ನೈಸ್ ಬಂದ್ಬಿಡುತ್ತೆ.
ಹೌದು, ತಲೆಗೂ ತಲೆಗೂ ಹಾಕ್ಕೋಬೋದು.
ಫುಲ್ಲು ಮೈಗೆಲ್ಲ ಲೇಪನ ಮಾಡ್ಕೊಳ್ಳೋದು ಎಲ್ಲ ಕಡೆನೂ, ಎಲ್ಲಿ ಬೇಕಾದ್ರೂ ಹಾಕೋಬೋದು, ಏನೂ ಆಗೋದಿಲ್ಲ. ಅದು ನಾವು ನಮ್ಮ ಕಣ್ಮುಂದೆ ಇರೋ ನ್ಯಾಚುರಲ್ ಐಟಮ್ ಅಲ್ವಾ ಸರ್ ಅದು. ನಮ್ಮ ದೇಹದಲ್ಲಿರೋ ನೆಗೆಟಿವ್ ಎಲ್ಲ ಹಂಗೆ ಕಿತ್ತು ಒಗೆದ್ಬಿಡುತ್ತೆ ಸರ್ ಅದು.
ಸೂಪರ್.
ತುಂಬ ಒಳ್ಳೆಯದಾಗುತ್ತೆ.
ಸೊ ಒನ್ ಅವರ್ ಬಿಡಬೇಕಾಗ್ತದೆ.
ಬೇಡ ಸರ್, ಹತ್ತು ನಿಮಿಷ ಸಾಕು, ಹತ್ತು ಹದಿನೈದು ನಿಮಿಷ ಸಾಕು. ತುಂಬ ಜನ ನಮ್ಮ ವೀಕ್ಷಕರು ನನಗೇನೋ ತಡೆ ಆಗ್ಬಿಟ್ಟಿದೆ, ನನಗೇನೋ ತಗುಲ್ಕೊಂಬಿಟ್ಟಿದೆ, ಏರ್ಕೊಂಬಿಟ್ಟಿದೆ ಅಂತ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲೆಲ್ಲ ಹೋಗಿ ಅಡೆ ತಡೆಗಳು ಹೊಡ್ಸ್ಕೊಂಬರ್ತಾರೆ.
ಹೌದು.
ಕೋಳಿ ಮೊಟ್ಟೆಯಿಂದ, ತೆಂಗಿನಕಾಯಿಂದ, ಬೂದ್ಗುಂಬಳಕಾಯಿಂದ, ಅವೆಲ್ಲ ತುಂಬ ಒಳ್ಳೆಯದೇ.
ಅದು ಎಲ್ಲದಕ್ಕಿಂತ ಇದು ಶ್ರೇಷ್ಠವಾದದ್ದು ಸರ್. ಇದು ಮನೆಯಲ್ಲೇ ಮನೆಯಲ್ಲೇ ಮಾಡ್ಕೋಬೋದು, ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ಯಾರನ್ನೂ ಕೇಳಂಗಿಲ್ಲ, ನಾವಾಗ ನಾವೇ ಮಾಡ್ಕೋಬೋದು.
ಹ್ಞೂ
ಒಂದು ತಿಂಗಳು ಮಾಡ್ಕೊಂಡ್ಲಿ ಸರ್, ತಿಂಗ್ಳಿಗೆ ಒಂದು ನಾಲ್ಕು ಸತಿ ಮಾಡ್ಕೊಂಡ್ಲಿ, ನಾಲ್ಕು ಶುಕ್ರವಾರ ಬರುತ್ತೆ, ಅದರಲ್ಲಿ ಅಟ್ ಅಟ್ಲೀಸ್ಟ್ ತಿಂಗ್ಳಿಗೆ ಒಂದು ಎರಡು ಹಬ್ಬನಾದರೂ ಬಂದೇ ಬರುತ್ತೆ, ಒಂದು ಹುಣ್ಣಿಮೆ ಒಂದು ಅಮಾವಾಸ್ಯೆ ಬಂದೇ ಬರುತ್ತೆ, ಆರು ದಿನ ಅಲ್ಲೇ ಹೋಯ್ತು.
ಹ್ಞೂ
ಒಂದು ತಿಂಗಳಲ್ಲಿ ಆರು ದಿವಸ ಮಾಡ್ಕೊಂಡ್ಲಿ, ಅವ್ರ ರಿಸಲ್ಟ್ ಅವರೇ ಒಳ್ಳೇದಾಗಿದೆಯಾ ಇಲ್ಲ ಅಂತ ಅವರೇ ಚೆಕ್ ಮಾಡ್ಕೊಂಡ್ಲಿ, ಚೆಕ್ ಮಾಡಿ ನಮ್ಮ ವೀಕ್ಷಕರು ಅವರೇ ಒಳಿತಿನ ಕಂಡ್ಕೊಳ್ಳಿ ಸರ್.
Super super. So ವೀಕ್ಷಕರೇ, ಇದೊಂದು ತುಂಬ ಸಿಂಪಲ್ ಪರಿಹಾರಗಳು. ramesh sharma ಅವರು ಇದನ್ನು ಅಂದರೆ ನಮ್ಮ ವೀಕ್ಷಕರಿಗೆ ಹೆಲ್ಪ್ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಥರದ್ದು ತುಂಬ ಇವೆ, ಅದರಲ್ಲಿ ಇದು ಬೆಸ್ಟು ಅಂತೇಳಿ ಇದನ್ನು ತಿಳಿಸಿದ್ದಾರೆ. ಸೊ ಇದನ್ನು ಮಾಡ್ಕೊಳ್ಳಿ, ಅನುಕೂಲ ಇದರಲ್ಲಿ. ಅಂದರೆ ತುಂಬ ಸಮಸ್ಯೆಗಳಲ್ಲಿರೋರಿಗೆ, ಎಲ್ಲೂ ನಾವು ಹೋಗೋಕ್ಕಾಗಲ್ಲ ಅನ್ನೋರಿಗೆ ಇದೊಂದು ಪರಿಹಾರದ ಮಾರ್ಗ. ಇದನ್ನು ಶೇರ್ ಮಾಡಿ, ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅಂತ ನಾವು ಭಾವಿಸ್ತೀವಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ ramesh sharma ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.